ನೋಟಿಸ್ ಕೊಟ್ಟಿದ್ದಾರೆ. ಇವತ್ತು ಎಸ್ಐಟಿ ವಿಚಾರಣೆಗೆ ಹಾಜರಾಗಿದ್ರು ಜಲೀಲ್ ಬಾಬಾ ಹಾಗೆ ಹಮೀದ್ ಅನ್ನುವಂಥ ಆಂಬ್ಯುಲೆನ್ಸ್ ಡ್ರೈವರ್ಗಳು. ಯುಟಿಆರ್ ಪ್ರಕರಣದ ಶವಗಳನ್ನ ಶವಾಗಾರಕ್ಕೆ ಸಾಗಿಸಿದ ಬಗ್ಗೆ ವಿಚಾರಣೆ ಕೂಡ ನಡೆದಿದೆಯಂತೆ. ಖಾಕಿ ಸಮ್ಮುಖದಲ್ಲೇ ಶವಾಗಾರಕ್ಕೆ ಸಾಗಿಸ್ತಾ ಇದ್ರ ಅನ್ನುವಂಥ ವಿಚಾರಣೆ ಕೂಡ ಆಗಿದೆಯಂತೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಎಸ್ಐಟಿ ಕಚೇರಿಯಲ್ಲಿ ವಿಚಾರಣೆ ನಡೆದಿರುವಂತದ್ದು. ಸೊ Dharmasthala ದಲ್ಲಿ ಶವ ಹೂತಿದ್ದಾಗಿ ಚಿನ್ನಯ್ಯ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮಾಜ ಸೇವಕರಿಬ್ಬರು ಏನು ಆಂಬ್ಯುಲೆನ್ಸ್ ಅನ್ನ ಕೊಟ್ಟಿದ್ರಲ್ಲ, ಈ ಆಂಬ್ಯುಲೆನ್ಸ್ ಚಾಲಕರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ನೀವು ಆಂಬ್ಯುಲೆನ್ಸ್ ಚಾಲಕರಾಗಿ ಕೆಲಸವನ್ನ ಮಾಡ್ತಾ ಇದ್ರಿ, ಏನಪ್ಪಾ ಎಷ್ಟು ಹೆಣಗಳನ್ನ ಆಂಬ್ಯುಲೆನ್ಸ್ ಮೂಲಕ ತಗೊಂಡು ಹೋಗಿದ್ದೀರಿ, ಎಷ್ಟು ಹೆಣಗಳನ್ನ ಸಾಗಿಸಿದ್ದೀರಿ, ನಿಜವಾಗ್ಲೂ ಚಿನ್ನಯ್ಯ ಹೇಳ್ತಾ ಇರುವಂತಹ ಹೇಳಿಕೆ ಸತ್ಯಾನ ಅಥವಾ ಸುಳ್ಳ, ನೀವೇ ಡ್ರೈವರ್ಗಳಾಗಿದ್ರಿ, ಎಷ್ಟು ಹೆಣಗಳನ್ನ ಹೂತಿದ್ದೀರಿ, ಅಥವಾ ನೀವು ಕೂಡ ಏನಾದ್ರೂ ಸಹಾಯ ಮಾಡಿದ್ದೀರಾ, ನಿಮ್ಮ ಕೈವಾಡ ಏನಾದ್ರೂ ಇದೆಯಾ ಅನ್ನುವಂತಹ ಹತ್ತು ಹಲವಾರು ಪ್ರಶ್ನೆಗಳನ್ನ ಈಗಾಗಲೇ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು ಕೇಳಿರುವಂತದ್ದು.
ಹ್ಮ್ ಹ್ಮ್
ಸೊ ನೋಡಿ, ಯಾವಾಗ ಯಾರನ್ನ ವಿಚಾರಣೆ ಮಾಡ್ತಾರೆ ಅಂತ ಹೇಳೋದಕ್ಕೆ ಆಗೋದೇ ಇಲ್ಲ. ಈಗ ಆಂಬ್ಯುಲೆನ್ಸ್ ಡ್ರೈವರ್ಗಳ ಕುತ್ತಿಗೆಗೂ ಕೂಡ ಬಂದಿದೆ. ಸೊ ಇವರು ಕೂಡ ಪ್ರಮುಖ ಸಾಕ್ಷಿದಾರರಾಗೇ ಆಗ್ತಾರೆ. ಯಾಕಂದ್ರೆ ಹೌದು, ಈಗ ಏನು ಚಿನ್ನಯ್ಯ ಹೇಳ್ತಾನೆ, ನಾನು ತರಕಾರಿ ಹೊರುವಂತಹ ಗಾಡಿಯಲ್ಲಿ ಹೆಣಗಳನ್ನ ಸಾಗಿಸ್ತಾ ಇದೆ, ಪ್ರತಿ ಬಾರಿ ಅದೇ ತರ ತಗೊಂಡು ಹೋಗಕ್ ಆಗೋದಿಲ್ವಲ್ಲ, ಸೆನ್ಸಿಟಿವ್ ಬಾಡೀಸ್ಗಳು ಕೂಡ ಇರುತ್ತೆ, ತರಕಾರಿ ಗಾಡಿಯಲ್ಲಿ ಹೊತ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ, ಹಾಗಾಗಿ ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಾರೆ.
ಹ್ಮ್ ಹೌದು.
ಸೊ ಆ ತರಹದ ಹೆಣಗಳನ್ನ ಯಾವ ಎಷ್ಟು ಸಾಗಿಸಿದ್ದೀರಿ ನೀವು, ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡೋದಕ್ಕಾಗುತ್ತಾ ಅಂತನೂ ಕೂಡ ಕರೆದಿದ್ದಾರೆ. ನೋಡಿ, ಗಮನಿಸ್ತಾ ಇದ್ದೀರಾ, ಈತನೇ ಆಕ್ಚುಲಿ ಜಲೀಲ್ ಬಾಬಾ ಹಾಗೆ ಹಮೀದ್ ಇಬ್ಬರನ್ನು ಕೂಡ ಕರೆಸಿದ್ರು, ಮಾತಾಡಿದ್ರು. ಹೆಂಗಿತ್ತು ಅಂತಂದ್ರೆ ವಿಚಾರಣೆ ಇವತ್ತು ಬಹಳ ಅಂದ್ರೆ ಬಹಳ ಪೈಪೋಟಿ ಕೊಡೋ ರೇಂಜ್ ಅಲ್ಲೇ ಇತ್ತು. ಬಟ್ ಏನ್ ಪೈಪೋಟಿ ಕೊಟ್ರೆ ಏನು, ಯಾವುದೇ ರೀತಿಯಾದಂತಹ ಸತ್ಯಾಂಶಗಳನ್ನ ಎಸ್ ಐ ಟಿ ಅಧಿಕಾರಿಗಳು ಹೊರ ಹೊರ ಬಿಡ್ತಾ ಇಲ್ಲ.
ಹ್ಮ್
ಅದೇ ಒಂದು ಕಡೆ ಕನ್ಫ್ಯೂಷನ್.
ಹ್ಮ್ ಆಮೇಲೆ ಆಂಬುಲೆನ್ಸ್ ಚಾಲಕರಿಗೆ ನೋಟಿಸ್ ಕೊಟ್ಟಿರುವಂತ ವಿಚಾರ ಇದೆಯಲ್ಲ, ಇದರ ತಾತ್ಪರ್ಯ ಏನಿರ್ಬೋದು ನಿಮಗೆ ಈಗ ಈಗೊಂದು ಅರ್ಥ ಆಗ್ಬೋದು ಎಸ್ ಐ ಟಿ ಯಾವ ದಿಕ್ಕಿನಲ್ಲಿ ಕೆಲಸ ಮಾಡ್ತಿರ್ಬೋದು ಅಂತ.
ಹ್ಮ್ ವಿಚಾರ. ಹ್ಮ್ ಹ್ಮ್
ಇಲ್ಲಿ ಆಂಬುಲೆನ್ಸ್ ಅಲ್ಲಿ ಕೆಲಸ ಮಾಡ್ತಿದ್ದಂತ ಈ ಸಣ್ಣ ಪುಟ್ಟ ಕಾರ್ಗಳನ್ನ ಇಟ್ಕೊಂಡು ಆಂಬುಲೆನ್ಸ್ ಮಾಡ್ಕೊಂಡು ಆಮೇಲೆ ಅವರೆಲ್ಲರನ್ನೂ ಕರೆದು ವಿಚಾರಣೆ ಮಾಡ್ತಿದ್ದಾರೆ ಅಂದ್ರೆ ತನಿಖೆ ಯಾವ ದಿಕ್ಕಲ್ಲಿ ಸಾಗ್ತಿದೆ ಅಂತ ನಿಮಗೆ ಅನ್ಸುತ್ತೆ?
ಹ್ಮ್ ಅಲ್ಲ, ನಂಗೆ ಒಂದೇನ್ ಅನ್ಸ್ತಿದೆ ಅಂತಂದ್ರೆ, ಈಗ ಪ್ರಮುಖವಾಗಿ ಚಿನ್ನಯ್ಯ ಎಂತೆಂತ ಹೆಸರುಗಳನ್ನು ಹೇಳ್ತಿದ್ರೆ ಅವ್ನ ಕರೆಸಿ ಯಾಕೆ ವಿಚಾರಣೆ ಮಾಡ್ತಾ ಇಲ್ಲ, ಇವ್ರನ್ನೆಲ್ಲ ಯಾಕೆ ಟಾರ್ಗೆಟ್ ಮಾಡ್ಬೇಕು?
ಹ್ಮ್ ಅಲ್ಲ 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 ಅದು ಒಂದ್ ಹಂತದಿರ್ಬೋದು, ಇನ್ನು ಇನ್ನೊಂದು ಹಂತಕ್ಕೆ ಹೋಗ್ಬೋದು, ಅದು ಮುಂದಕ್ಕೆ ಅದು ಮುಂದೆ ಆಗಬಹುದು.
ಹ್ಮ್ ಯಾವುದು? ಓಕೆ,
ಈ ಈ ಪ್ರಶ್ನೆನ ನಾವು ಯಾಕೆ ಮಾಡ್ತಾ ಇಲ್ಲ ನೀವು ಅಂತ ಅಂದ್ರೆ ಒಂದಿನ ಕೇಳ್ಬೋದು, ಅದು ಮೊನ್ನೆ ಕೇಳಿದೀವಿ, ಇನ್ ಮುಂದೆನೂ ಕೇಳ್ತಾ ಇದ್ರೆ ಸರಿಯಾಗಲ್ಲ.
ಹಾ ಹೌದು.
ಯಾಕಂದ್ರೆ ಇಡೀ ತನಿಖೆ ಮುಗ್ದು ಬರೀ ಇಂಥವ್ರನ್ನೇ ತನಿಖೆ ಮಾಡಿ ಕೊನೆಗೆ ಅವ್ರನ್ನ ತನಿಖೆ ಮಾಡದೇ ಇದ್ದಾಗ ಪ್ರಶ್ನೆ ಮಾಡೋದು ಆಮೇಲೆ ಮಾಡ್ಬೋದು.
ಹ್ಮ್ ಪ್ರಶ್ನೆ ಮಾಡ್ಬೋದು.
ಈಗ ಒಂದ್ಸಲ ನಾವು ಮಾಡಿದೀವಿ, ಮಾಡಿ ಮುಗ್ಸಾಗಿದೆ, ನೋಡೋಣ ಏನ್ ಮಾಡ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಆಂಬುಲೆನ್ಸ್ ಡ್ರೈವರ್ಗಳನ್ನ ಇವರು ಕರೆದು ತನಿಖೆ ಮಾಡ್ತಾ ಇದಾರೆ ಅಂದ್ರೆ ತನಿಖೆ ಯಾವ ದಿಕ್ಕಿನಲ್ಲಿ ಸಾಕ್ತಾ ಇದೆ ಅಂತ ನಿಮಗೆ ಅನ್ಸುತ್ತೆ?
ಹ್ಮ್ ಹ್ಮ್
ಯಾವ ದಿಕ್ಕಿನಲ್ಲಿ ಸಾಕ್ತಾ ಇದೆ ಅಂತಂದ್ರೆ, ಸೊ ಇಂಚಿಂಚೂ ಬಿಡ್ತಾ ಇಲ್ಲ ಎಸ್ ಐ ಟಿ ಅವರು, ಇಂಚಿಂಚೂ ಬಿಡ್ತಾ ಇಲ್ಲ.
ಓಕೆ,
ಅಂದ್ರೆ ಒಂದು ವೇಳೆ ಏನಾದ್ರು ಕೊಲೆ ನಡೆದಿದ್ದು ಆಂಬುಲೆನ್ಸ್ ಅನ್ನ ಬಳಸ್ಕೊಂಡ್ರ, ಯಾರೋ ಪ್ರಬಲ ವ್ಯಕ್ತಿಗಳೋ ಅಥವಾ ಪ್ರಬಲ ವ್ಯಕ್ತಿಗಳ ಕೆಳಗಡೆ ಇರೋ ಚೇಲಾಗಳೋ ಮತ್ತೊಬ್ಬರೋ ಮಗದೊಬ್ಬರೋ ಯಾರೋ ಆಂಬುಲೆನ್ಸ್.
ಅದೇ. That's what. ಹಾ, ಹೌದು, ನಾನು ಅದನ್ನೇ,
ಈಗ ಉದಾಹರಣೆಗೆ ಆಂಬುಲೆನ್ಸ್ ಅನ್ನ ಎರಡು ರೀತಿ ಬಳಸ್ಕೊಂಡಿರ್ತಾರೆ. ಒಂದು, ಎಲ್ಲ ಒಂದು ಕಡೆ ಸಹಜವಾಗಿ ಯಾರೋ ಒಬ್ಬ ಸತ್ತೋಗಿರ್ತಾನೆ, ಅವನನ್ನು ತಗೊಂಡ್ಬಂದು ಹೂಳೋದಕ್ಕೆ ಆಂಬುಲೆನ್ಸ್ ಬಳಸ್ಕೊಂಡಿರ್ಬೋದು.
ಹೌದು, ಎಸ್, ಅದನ್ನೇ ನಾನು
ಅಥವಾ ಅದೇ ವ್ಯಕ್ತಿಯನ್ನ, ಅದೇ ಮಹಿಳೆಯನ್ನ ಅತ್ಯಾಚಾರ ಮಾಡೋ, ಕೊಲೆ ಮಾಡೋ, ಸಾಯಿಸಿ ಆಂಬುಲೆನ್ಸ್ ಅನ್ನ ಬಳಸ್ಕೊಂಡಿರ್ಬೋದು.
ಅತ್ಯಾಚಾರ, ಕೊಲೆ, ಅದೇ ನಾನು ಹೇಳಿದ್ದು ಸೆನ್ಸಿಟಿವ್
ಅಲ್ಲಿರೋ ಆಟೋದವರು ಒಂದಷ್ಟು ಜನ ಅಲ್ಲಿಗೆ ಸಪೋರ್ಟ್ ಮಾಡೋರು, ಅದೇ ರೀತಿ ಆಂಬುಲೆನ್ಸ್ದವರು ಕಾಸು ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತಾರೆ. ಸೊ ಈ ಆಂಗಲ್ ನಲ್ಲಿ ಎಸ್ ಐ ಟಿ ತನಿಖೆ ಮಾಡ್ತಾ ಇರಬಹುದು.
ಮೇ ಬಿ
ಸೊ ಇಲ್ಲಿ ನಮಗೆ ಅನ್ಸೋದು ಏನಪ್ಪಾ ಅಂತಂದ್ರೆ, ಎಸ್ ಐ ಟಿ ಒಂದು ಅವ್ರ ವಿರುದ್ಧನೂ ಮಾಡ್ತಾ ಇಲ್ಲ ಅಥವಾ ಇವ್ರ ವಿರುದ್ಧನೂ ಮಾಡ್ತಿಲ್ಲ, ಎಲ್ಲರ ವಿರುದ್ಧನೂ ಮಾಡ್ತಾ ಇದೆ.
ಎಲ್ಲ ಆ್ಯಂಗಲಲ್ಲೂ ಹೋಗ್ತಾ ಇದೆ.
ಎಲ್ಲ ಆಂಗಲ್ ನಲ್ಲೂ ಕೂಡ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ. ಈಗ ಒಂದು ಇವ್ರ ವಿರುದ್ಧ ಮಾಡ್ಬೇಕು ಅಂತಂದಾಗ ಏನೋ ಅವರಿಗೆ ಪ್ರಬಲವಾದ ಸಾಕ್ಷಿ ಸಿಕ್ಕಿರ್ಬೇಕು ಇವ್ರ ವಿರುದ್ಧ, ಅವಾಗ ಇವ್ರ ವಿರುದ್ಧನೇ ಹೋಗ್ತಾರೆ.
ಹ್ಮ್
ಅಥವಾ ಇವ್ರ ವಿರುದ್ಧ ಮಾಡ್ಬೇಕು ಅಂದ್ರೆ ಇವ್ರ ವಿರುದ್ಧ ಪ್ರಬಲವಾದ ಸಾಕ್ಷಿ ಸಿಕ್ಕಿರ್ಬೇಕು, ಅವಾಗ ಇವ್ರ ವಿರುದ್ಧನೇ ಹೋಗ್ತಾರೆ.
ಹ್ಮ್
ಸೊ ಇಬ್ಬರ ವಿರುದ್ಧವೂ ಕೂಡ ಸರಿಯಾದ ಸಾಕ್ಷಿಗಳು ಸಿಗ್ತಾ ಇಲ್ಲ, ಅದಂತೂ ಸತ್ಯ, ನೂರಕ್ಕೆ ನೂರು ಸತ್ಯ.
ಹೌದು. ಹ್ಮ್
ಹಂಗಾಗಿ ಕೆಳಮಟ್ಟಕ್ಕೆ ಇಳಿದು ಅಂದ್ರೆ ಆಂಬುಲೆನ್ಸು, ಗ್ರಾಮ ಪಂಚಾಯತಿ ಸದಸ್ಯರು, ಹೆಣ ಉಳ್ತಿದ್ದವರು, ಕೂಲಿ ಕಾರ್ಮಿಕರು, ಸ್ಥಳೀಯರು ಎಲ್ಲರನ್ನೂ ಕರೆದು ವಿಚಾರಣೆ ಮಾಡಿ ಸಂಪೂರ್ಣವಾಗಿ ಡೀಟೇಲ್ಸ್ ಅನ್ನ ಕೊಡ್ತಾರೆ.
ಸದಸ್ಯರು ಎಂತೆಂಥವ್ರನ್ನ ಹೌದು ಮಾತಾಡೋಣ.
ಆಮೇಲೆ ನಾವು ಕಾದ್ ನೋಡೋಣ ಏನಾಗುತ್ತೆ ಅಂತೇಳಿ ಒಂದು.